ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ navaratri ಯ 8ನೇ ದಿನ ಆಗಿರುವುದರಿಂದ ಮಾತೆ ಮಹಾಗೌರಿ ದೇವಿಯ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಹಾಗೌರಿ ದೇವಿ ಶುದ್ಧತೆ, ಶಾಂತಿ ಮತ್ತು ಆಶೀರ್ವಾದದ ರೂಪ. ಅವಳ ಸಂದೇಶ ಹೀಗಿದೆ: ನಿನ್ನ ಹೃದಯವನ್ನು ಶುದ್ಧವಾಗಿರಿಸು. ಜೀವನದಲ್ಲಿ ಎಷ್ಟು ಕಷ್ಟ, ಅಸಮಾಧಾನ ಬಂದರೂ ನಿನ್ನ ಆತ್ಮವನ್ನು ಶಾಂತವಾಗಿಡು. ಕೋಪ, ಅಸಹನೆ, ನೋವು ಇವುಗಳನ್ನು ಬಿಡು. ನಾನು ನಿನ್ನ ಜೀವನಕ್ಕೆ ಬೆಳಕನ್ನು ಮತ್ತು ಹೊಸ ಆರಂಭ ತರುತ್ತೇನೆ. ನನ್ನಲ್ಲಿ ಶರಣಾಗಿ ನಿನ್ನ ಎಲ್ಲಾ ಪಾಪ ತಪ್ಪುಗಳನ್ನು ತೊಳೆದು ನಿನಗೆ ಹೊಸ ಶಕ್ತಿ ಕೊಡುತ್ತೇನೆ. ನಿನ್ನ ಧ್ಯೇಯಕ್ಕೆ ತಲುಪುವ ದಾರಿಯಲ್ಲಿ ನಾನು ನಿನ್ನ ಜೊತೆ ಇರುವೆನು. ಮಹಾಗೌರಿ ಮಾತೆಯ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಶುಭ, ಆನಂದ ಮತ್ತು ಸಮಾಧಾನ ತುಂಬಲಿದೆ. ಬಹುನಿರೀಕ್ಷಿತ ಅವಕಾಶವೊಂದು ಕೊನೆಗೂ ನಿಮ್ಮನ್ನು ಅರಸುತ್ತಿದೆ. ನೀವು ತಪ್ಪಿ ಹೋಗುತ್ತಿದೆ ಎಂದು ಭಾವಿಸಿದ್ದ ಏನೋ ನಿಮ್ಮ ಪರವಾಗಿ ಬದಲಾಗುತ್ತಿದೆ. ಇದು ಕೆಲಸ, ಹಣಕಾಸು ಅಥವಾ ವೈಯಕ್ತಿಕ ಸಂಪರ್ಕಕ್ಕೆ ಸಂಬಂಧಿಸಿರಬಹುದು. ನಿಮ್ಮ ಹೃದಯವನ್ನು ಹಗುರಗೊಳಿಸುವ ಮತ್ತು ನಿಮ್ಮ ದಿನಗಳಲ್ಲಿ ಭರವಸೆಯನ್ನು ಮರಳಿ ತರುವ ಸಂದೇಶ ಅಥವಾ ಕೊಡುಗೆಯನ್ನು ನಿರೀಕ್ಷಿಸಿ. ಸಕಾರಾತ್ಮಕ ಆವೇಗದಿಂದ ಮಾತೆಯು ವಿಷಯಗಳನ್ನು ಜೋಡಿಸುತ್ತಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಹೊಸದೊಂದು ಬದಲಾವಣೆ, ಮಾತೆ ಏನೋ ಒಂದು ಸ್ಪೆಷಲ್ ಆಗಿರೋದನ್ನ ನಿಮ್ಮ ಜೀವನದಲ್ಲಿ ತರೋದಕ್ಕೆ ಹೊರಟಿದ್ದಾರೆ ಸ್ನೇಹಿತರೆ. ಸಂವಹನದ ಮೂಲಕ ಒಳ್ಳೆಯ ಸುದ್ದಿ ನಿಮ್ಮನ್ನು ತಲುಪುತ್ತಿದೆ. ಅನಿರೀಕ್ಷಿತ ಕರೆ, ಸಂದೇಶ ಅಥವಾ ಇಮೇಲ್ ನಿಮ್ಮ ಚೈತನ್ಯವನ್ನು ಬೆಳಗಿಸುತ್ತದೆ. ಇದು ನೀವು ಸದ್ದಿಲ್ಲದೆ ಆಶಿಸುತ್ತಿದ್ದ, ಆದರೆ ಎಂದಿಗೂ ಸಂಭವಿಸುತ್ತದೆ ಎಂದು ಖಚಿತವಾಗಿರಲಿಲ್ಲ. ನೀವು ಇದು ಆಗುತ್ತೆ, ಈಡೇರುತ್ತೆ ನನ್ನ ಆಸೆ ಅಂತ ನೀವು ಯಾವತ್ತಿಗೂ ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ. ಅಂಥದ್ದೊಂದು ಈಡೇರುತ್ತಿದೆ ನಿಮ್ಮ ಆಸೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದು ಇಮೇಲ್ ಮೂಲಕನೋ ಸಂದೇಶದ ಮೂಲಕ ಬರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದು ಧೈರ್ಯ, ಪರಿಹಾರ ಮತ್ತು ಸಂತೋಷದ ಶಕ್ತಿಯನ್ನು ಹೊಂದಿದೆ. ಈ ಸುದ್ದಿ ಹೊಸ ಬಾಗಿಲನ್ನು ತೆರೆಯಬಹುದು. ಮಾತೆಯು ನಿಮ್ಮ ಪ್ರಾರ್ಥನೆಗಳನ್ನು ಮರೆತಿಲ್ಲ ಎಂದು ನಿಮಗೆ ನೆನಪಿಸುತ್ತಾಳೆ. ನೀವು ಏನೋ ಒಂದು ಲೇಟಾಗಿ ಆಗುತ್ತೆ ಅನ್ಕೊಂಡಿದ್ದು ಸಹಿತ ಶೀಘ್ರವಾಗಿ ಆಗುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ನಿಮಗಾಗಿ ಕಾಯುವಿಕೆಯ ಒಂದು ಅಧ್ಯಾಯ ಕೊನೆಗೊಳ್ಳುತ್ತಿದೆ. ನಿಮ್ಮ ದಾರಿಯಲ್ಲಿ ಬರುವ ಒಳ್ಳೆಯ ಸುದ್ದಿ ಪ್ರಗತಿಗೆ ಸಂಬಂಧಿಸಿದೆ. ವಿಳಂಬದ ನಂತರ ಏನೋ ಅಂತಿಮವಾಗಿ ಮುಂದುವರಿಯುತ್ತಿದೆ. ಇದು ಸ್ಥಿರತೆ, ಭದ್ರತೆ ಅಥವಾ ಆಚರಿಸಲು ಅವಕಾಶವನ್ನು ತರಬಹುದು. ನೀವು ಅನುಭವಿಸಲಿರುವ ಸಂತೋಷವು ತಾಳ್ಮೆ ಅಗತ್ಯವಾಗಿತ್ತು ಎಂಬುದನ್ನು ನಿಮಗೆ ನೆನಪಿಸುತ್ತದೆ. ಮಾತೆಯು ಈ ಕ್ಷಣವನ್ನು ಸಿದ್ಧಪಡಿಸುತ್ತಿದ್ದಾಳೆ ಮತ್ತು ಈಗ ವಿಷಯಗಳು ನಿಮ್ಮ ಪರವಾಗಿ ಸುಂದರವಾಗಿ ಬದಲಾಗುವ ಸಮಯವಾಗಿದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಯಾವುದು ಎಂದಿಗೂ ಒಂದೇ ರೀತಿಯಲ್ಲಿ ಉಳಿಯುವುದಿಲ್ಲ. ಜೀವನವು ನಿರಂತರ ಚಲನೆಯಲ್ಲಿರುತ್ತದೆ. ಮಾತೆಯು ಅವರ ಹಲವು ರೂಪಗಳಂತೆ ಬದಲಾವಣೆಯು ಅವ್ಯವಸ್ಥೆಯಲ್ಲ, ಅದು ದೈವಿಕ ವಿಕಾಸ ಎಂದು ಅವರು ನಿಮಗೆ ನೆನಪಿಸುತ್ತಾರೆ. ನೀವು ಬಿರುಗಾಳಿಯ ಮೂಲಕ ನಡೆಯುತ್ತಿದ್ದರೆ ಅಥವಾ ಆಂತರಿಕ ಯುದ್ಧಗಳನ್ನು ಎದುರಿಸುತ್ತಿದ್ದರೆ ಮಾತೆ ನಿಮ್ಮೊಂದಿಗಿದ್ದಾರೆ ಎಂದು ತಿಳಿಯಿರಿ. ನಿಮ್ಮ ಮಾರ್ಗವನ್ನು ತೆರವುಗೊಳಿಸಲು, ಭ್ರಮೆಗಳನ್ನು ನಾಶ ಮಾಡಲು ಮತ್ತು ಹೊಸ ಬೆಳಕನ್ನು ತರಲು ಮೌನವಾಗಿ ಕೆಲಸ ಮಾಡುತ್ತಿದ್ದಾರೆ. ಅವಳ ದೈವಿಕ ಸಮಯವನ್ನು ನಂಬಿರಿ. ನೀವು ಒಬ್ಬಂಟಿಗರಲ್ಲ.
ನೀವು ರೂಪಾಂತರಗೊಳ್ಳುತ್ತಿದ್ದೀರಿ. ದೇವತೆಯಂತೆಯೇ ನೀವು ಮೇಲೇರುತ್ತಿದ್ದೀರಿ. ಅವಳ ಆಶೀರ್ವಾದದಿಂದ ಎಲ್ಲವೂ ಬದಲಾಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಪ್ರಯತ್ನ, ಸಮರ್ಪಣೆ ಮತ್ತು ತಾಳ್ಮೆಯನ್ನು ಮಾತೆಯು ನೋಡಿದ್ದಾರೆ ಮತ್ತು ಈಗ ಅವರು ನಿಮಗೆ ಎಲ್ಲಾ ಫಲಿತಾಂಶಗಳನ್ನು ನೀಡಲು ಸಿದ್ಧರಾಗಿದ್ದಾರೆ. ಹೊಸ ಅವಕಾಶಗಳು, ಹೊಸ ಸುದ್ದಿಗಳು, ಹೊಸ ಆರಂಭಗಳು ಮತ್ತು ಹೊಸ ಆದಾಯದ ಮೂಲಗಳು ಶೀಘ್ರದಲ್ಲೇ ನಿಮ್ಮ ದಾರಿಗೆ ಬರಲಿವೆ. ಅದನ್ನು ಅನುಮಾನಿಸಬೇಡಿ ಮತ್ತು ಅದನ್ನು ಮಾತೆಯ ಆಶೀರ್ವಾದವೆಂದು ಪರಿಗಣಿಸಿ ಮುಂದುವರೆಯಿರಿ. ಯಶಸ್ಸು ನಿಮ್ಮೊಂದಿಗೆ ಮಾತೆಯ ಕೃಪೆಯಿಂದ ಬರಲಿದೆ. ನೀವು ಯಶಸ್ಸನ್ನು ಸಾಧಿಸುವವರೆಗೆ ಮಾತೆಯ ಆಶೀರ್ವಾದವನ್ನು ಉಳಿಸಿಕೊಳ್ಳಲು ಮಾತೆಯ ಹೆಸರನ್ನು ಜಪ ಮಾಡಿರಿ. ನೀವು ಇತ್ತೀಚೆಗೆ ನಿಮ್ಮ ಆರೋಗ್ಯ ಮತ್ತು ವೃತ್ತಿ ಜೀವನದ ಬಗ್ಗೆ ಚಿಂತಿತರಾಗಿದ್ದರೆ, ನೀವು ನಿಮ್ಮ ಗಮ್ಯಸ್ಥಾನವನ್ನು ತಲುಪಲಿರುವ ಕಾರಣ ಭರವಸೆಗಳನ್ನು ಬಿಟ್ಟುಕೊಡಬೇಡಿ ಮತ್ತು ನಿಮ್ಮ ಕಡೆಯಿಂದ ಪ್ರಯತ್ನಗಳನ್ನು ಮುಂದುವರೆಸಿ ಎಂದು ಮಾತೆಯು ನಿಮಗೆ ಹೇಳುತ್ತಿದ್ದಾರೆ. ನಿಮ್ಮ ಆರೋಗ್ಯವು ಸುಧಾರಿಸುತ್ತದೆ, ನಿಮ್ಮ ವೃತ್ತಿ ಜೀವನವು ಅಭಿವೃದ್ಧಿ ಹೊಂದುತ್ತದೆ, ನಿಮ್ಮ ಪ್ರೇಮ ಜೀವನವು ಅದ್ಭುತವಾಗಿ ಉತ್ತಮಗೊಳ್ಳುತ್ತದೆ. ಅದು ಸಂಭವಿಸುವುದಿಲ್ಲ ಎಂದು ನೀವು ಭಾವಿಸಿದಾಗ ಅದು ತಕ್ಷಣವೇ ಸಂಭವಿಸುತ್ತದೆ. ಅನಿರೀಕ್ಷಿತ ರೀತಿಯಲ್ಲಿ ನಿಮ್ಮ ಇಚ್ಛೆಗಳು ಈಡೇರುತ್ತದೆ. ಆದ್ದರಿಂದ ಈ ದಿನಗಳಲ್ಲಿ ಸಕಾರಾತ್ಮಕವಾಗಿರಿ, ಏಕೆಂದರೆ ನಿಮ್ಮ ಸಕಾರಾತ್ಮಕತೆಯು ಈ ಪವಾಡವನ್ನು ಆಕರ್ಷಿಸಲು ನಿಮಗೆ ಸಹಾಯ ಮಾಡುತ್ತದೆ ಎಂದು ಮಾತೆಯಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ನನ್ನ ಯೋಜನೆಯ ಬಗ್ಗೆ ನಿಮಗೆ ಈಗ ತಿಳಿದಿಲ್ಲದಿರಬಹುದು, ಆದರೆ ನನ್ನ ಯೋಜನೆ ನೀವು ಊಹಿಸುವುದಕ್ಕಿಂತಲೂ ಉತ್ತಮ, ಸುಂದರವಾಗಿದೆ ಎಂದು ನಾನು ನಿಮಗೆ ಭರವಸೆ ನೀಡಬಲ್ಲೆ. ಆದ್ದರಿಂದ ನನ್ನ ಯೋಜನೆಯನ್ನು ಈಗ ಅರ್ಥ ಮಾಡಿಕೊಳ್ಳಲು ಬೆನ್ನಟ್ಟಬೇಡಿ. ಕೇವಲ ಪ್ರಕ್ರಿಯೆಯನ್ನು ನಂಬಿ ಮತ್ತು ಅನುಸರಿಸಿ. ಈ ಪ್ರಕ್ರಿಯೆಯು ನಿಮ್ಮನ್ನು ನಿಮ್ಮ ಕಲ್ಪನೆಗಿಂತ ಸುಂದರವಾದ ಗಮ್ಯಸ್ಥಾನಕ್ಕೆ ಕರೆದೊಯ್ಯುತ್ತದೆ. ನೀವು ಅನುಭವಿಸುತ್ತಿರುವುದು ನನ್ನ ಪ್ರಕ್ರಿಯೆಯ ಒಂದು ಭಾಗವಾಗಿದೆ. ಆದ್ದರಿಂದ ನನ್ನಲ್ಲಿ ನೀವು ನಂಬಿಕೆ ಇರಿಸಿ. ಎಲ್ಲವೂ ಸುಗಮವಾಗಿ, ಸುಂದರವಾಗಿ ಈಡೇರುತ್ತದೆ ಹಾಗೂ ಸಾಗುತ್ತದೆ. ಪ್ರತಿದಿನ ನಾಮ ಜಪ ಮಾಡಿ, ಕನಿಷ್ಠ 108 ಬಾರಿ. ಹಾಗೆ ಮಾಡುವುದರಿಂದ ಮನಸ್ಸಿನಲ್ಲಿ ಓಡುತ್ತಿರುವ ಅತಿಯಾದ ಆಲೋಚನೆಗಳ ಸರಪಳಿ ನಿಲ್ಲುತ್ತದೆ. ನೀವು ಮೋಹ ಭ್ರಮೆಯ ಜಾಲದಿಂದ ಹೊರಬರುತ್ತೀರಿ. ನಿಮಗೆ ಸೂಕ್ತವಲ್ಲದ ಜೀವನದಲ್ಲಿ ಸ್ಪಷ್ಟತೆ ಸಿಗುತ್ತದೆ. ವಿಷಯಗಳು ನೀವು ಸ್ವಯಂ ಚಾಲಿತವಾಗಿ ನಿಮ್ಮಿಂದ ದೂರವಾಗಿ ಹೋಗುತ್ತವೆ. ಮಾತೆಯೊಂದಿಗೆ ಸಂಪರ್ಕ ಸಾಧಿಸಿದಾಗ, ನಿಜವಾದ ಹೃದಯದಿಂದ ಅವಳನ್ನು ಪ್ರೀತಿಸಿದಾಗ ಜೀವನದ ದಿಕ್ಕು ಎಷ್ಟು ಬದಲಾಗುತ್ತದೆ ಎಂದರೆ ಇದೆಲ್ಲವೂ ಹೇಗೆ ಸರಿಯಾಗುತ್ತಿದೆ ಎಂದು ನಿಮಗೆ ಅನಿಸುತ್ತದೆ. ಮನಸ್ಸು ಭಯಭೀತರಾದಾಗ ಮತ್ತು ಆತ್ಮವಿಶ್ವಾಸವು ಕುಗ್ಗಿದಾಗ ನಿಜವಾದ ಹೃದಯದಿಂದ ಮಾತೆಯ ನಾಮಜಪ ಮಾಡಿ, ಎಲ್ಲವೂ ಸರಿಯಾಗುತ್ತದೆ. ನನ್ನ ಕೃಪೆಯಿಂದ ನಿಮ್ಮ ಸಕಲ ಸಮೃದ್ಧಿಗಳು, ಐಶ್ವರ್ಯಗಳು ಸಿದ್ಧಿಯಾಗಿ ನೀವು ಸುಖವಾಗಿ ಬಾಳುತ್ತೀರಿ ಎಂದು ಮಾತೆಯು ಹೇಳುತ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್, ಓಂ ದುಂ ದುರ್ಗಾಯೇ ನಮಃ.